ಸೊ ಗೈಸ್, ಇದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಿನ್ನೆ ಮ್ಯಾಚ್ ವಿಷಯಕ್ಕೆ ಬರೋಕ್ಕಿಂತ ಮುಂಚೆ ನಮ್ಮ IPL ಅಲ್ಲಿ ಈ ಸೀಸನ್ ನಮ್ಮ RCB ಯಾವ ರೀತಿ ಪರ್ಫಾರ್ಮ್ ಮಾಡ್ತು ಮತ್ತೆ ಕೆಲವು ವಿಷಯಗಳು, ಕೆಲವು ಕಮ್ಬ್ಯಾಕ್ಸ್ಗಳು ಯಾವ ರೀತಿ ಇತ್ತು, ಏನ್ ಕತೆ, ಸೊ ಅದ್ರ ಬಗ್ಗೆ ಮಾತಾಡೋಣ, ಓಕೆನಾ? ಸೊ ಈ ವಿಷಯ ಏನಪ್ಪಾ ಅಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ 2019 ಅನ್ಕೋತೀನಿ, ಈ ಸಲ ಕಪ್ ನಮ್ದೇ ಅಂತ ಶುರು ಮಾಡ್ತಾರೆ. ಆ ಟೈಮಲ್ಲಿ ಆ ವರ್ಡ್ಗೆ ಮತ್ತೆ ಇವಾಗಲೂ ಕೂಡ ನೋಡಿದ್ರೆ ಯಾವ ಲೆವೆಲ್ಗೆ ಅದು ಕ್ಯಾರಿ ಆಗ್ತಿದೆ ಆ ಟ್ರೆಂಡಿಂಗ್ ಅಂತ. ಸೊ ಸಖತ್ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ವಿ ನಾವೆಲ್ಲ, ಏನೋ ಒಂದ್ ತರ್ತಿದಾರೆ ಅವರು ಹೊಸದಾಗಿ ಅಂತ. ಅದೇ ರೀತಿ ಈ ಸೀಸನ್ ಕೂಡ ಆಗಿದ್ದಂಥದ್ದು. ಏನಕ್ಕೆ ಅಂದ್ರೆ ಹೊಸ ಅಧ್ಯಾಯ ಅಂತ ಹೇಳ್ತಾರೆ, ಬೆಂಗಳೂರು ಅಂತ ನೇಮ್ ಚೇಂಜ್ ಮಾಡ್ತಾರೆ, ಜರ್ಸಿ ಕಲರ್ ಚೇಂಜ್ ಮಾಡ್ತಾರೆ. ಸೊ ಇದೆಲ್ಲ ಹೇಗ್ ಅನ್ಸಿತ್ತು ಅಂದ್ರೆ, ಏ ಗುರು ಯಾಕೋ ಈ ಸಲ ಕಪ್ ನಮ್ದು ಆಗ್ಬೋದು, ಏನೋ ಒಂದು ಹೊಸದಾಗಿ ತಗೊಬರ್ತಿದಾರೆ, ಕೋಚ್ ಬೇರೆ ಚೇಂಜ್ ಆಗಿದ್ದಾರೆ, ನೋಡೋಣ ಏನೋ ಒಂದ್ ಆಗುತ್ತೆ ಅಂತ ಅನ್ಕೋತಿದ್ವಿ. ಆದ್ರೆ ಆಗಿದ್ದೆಲ್ಲ ಬರೀ ಡಿಸಪಾಯಿಂಟ್ಮೆಂಟ್ ಅನ್ಕೋಬಹುದು. ಏನಕ್ಕೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಹೊಸ ಅಧ್ಯಾಯ ಅಂತ ಶುರು ಮಾಡಿದ್ದಷ್ಟೇ, ಅದಾದ್ಮೇಲೆ ನೀವು ಗೆಲ್ಲುವಂಥದ್ದು ಎರಡನೇ ಮ್ಯಾಚು ಒಂದೇ ಸಲ ಗೆಲ್ಲುವಂಥದ್ದು, ಅದು ಪಂಜಾಬ್ ವಿರುದ್ಧ ಎರಡನೇ ಮ್ಯಾಚು. ಅದನ್ ಬಿಟ್ರೆ ಕಂಟಿನ್ಯೂಸ್ ಸೋಲ್ಗಳು, ಅದು 8 ಮ್ಯಾಚ್ ಅಲ್ಲಿ 7 ಮ್ಯಾಚ್ಗಳನ್ನ ಸೋಲ್ತಾರೆ, ಒಂದೇ ಮ್ಯಾಚ್ ಗೆಲ್ಲುವಂಥದ್ದು. ಯಾರು ಕೂಡ ಅನ್ಕೊಂಡಿರಲಿಲ್ಲ RCB ಈ ರೀತಿ ಕಳಪೆ ಆಟ ಆಡ್ತಾರೆ ಈ ಸೀಸನ್ ಅಂತ, ಓಕೆನಾ? ಏನಕ್ಕೆ ಅಂದ್ರೆ ಅಂತ ಬ್ಯಾಟಿಂಗ್ ಡೆಪ್ತ್ ಇದೆ ನಮ್ಮಲ್ಲಿ, ಅಂತ ಬ್ಯಾಟಿಂಗ್ ಪವರ್ ಇರುವಂತದ್ದು. ಬೌಲಿಂಗ್ ಇಲ್ಲ ಒಪ್ಕೊಳ್ಳೋಣ, ಬಟ್ ಬೌಲಿಂಗ್ ಆದ್ರೂ ಬ್ಯಾಟಿಂಗ್ ಇದೆ, ಅಟ್ಲೀಸ್ಟ್ ಹಂಗಿಂಗೆ ಅಂತ ಹೋದ್ರು ಚೆನ್ನಾಗಿ ಆಡಿರ್ತಾರೆ ಅಂತ ಅನ್ಸಿತ್ತು. ಆದ್ರೆ ಆಡಿದ್ದೆಲ್ಲ ಕಳಪೆ ಆಟ. ಅದ್ರಲ್ಲೂ ನಮ್ಮ DK ಮತ್ತೆ ನಮ್ಮ VK, ನಮ್ಮ ದಿನೇಶ್ ಕಾರ್ತಿಕ್ ಮತ್ತೆ ನಮ್ಮ ಕಿಂಗ್ ಕೊಹ್ಲಿ, ಅಂಡ್ ಒಂದ್ ಕಡೆ ಲುಮ್ರರ್ ಕೂಡ ಸಮ್ ಟೈಮ್ ಚೆನ್ನಾಗಿ ಕಾಂಟ್ರಿಬ್ಯೂಟ್ ಮಾಡ್ತಿದ್ರು ಫಸ್ಟ್ ಹಾಫ್ ಅಲ್ಲಿ. ಸೊ ಇವ್ರು ಬಿಟ್ರೆ ಬೇರೆಯವ್ರೆಲ್ಲರೂ ಕೂಡ ಅಲ್ಟರ್ ಫ್ಲಾಪ್. ಅದು ಕೂಡ ಗ್ರೀನ್ ಅವ್ರನ್ನ ಟ್ರೇಡ್ ಮಾಡಿದಾಗಂತೂ ತಲೆ ಕೆಟ್ಟೋಯ್ತು. ಇವ್ರಿಗೂ ಅಷ್ಟು ಮಟ್ಟಿಗೆ 17 ಕೋಟಿನೋ ಕೊಟ್ಟು ತಕೋಬಿಟ್ಟು IPL auction ದುಡ್ಡಿದಂಗೆ ಸುಮಾರು ಯಾವ್ದೋ ಬೇಕಾಗಿರುವಂತ ಪ್ಲೇಯರ್ಗಳನ್ನ ಬಿಟ್ಬಿಟ್ಟು ಎಂತೆಂಥ ಪ್ಲೇಯರ್ಗಳನ್ನ ತಕೊಂಡು ಇಲ್ಲಿ ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ ನಂಗೆ ಸಿಹಾಕೊಂಡ್ರು ಅಲ್ಲ ಗುರು ಅಂತ ಅನ್ಸಿತ್ತು. ಅಂತ ಟೈಮಲ್ಲಿ ಕಮ್ ಬ್ಯಾಕ್ ಮಾಡಿದಂತ ರೀತಿ ಇದೆ ನಮ್ಮ RCB next level. ಏನಕ್ಕೆ ಅಂದ್ರೆ 8 ಮ್ಯಾಚ್ ಅಲ್ಲಿ 7 ಮ್ಯಾಚ್ಗಳು ಸೋತಾಗ್ಲೂ ಕೂಡ ಅನ್ಕೊಂಡಿರ್ಲಿಲ್ಲ ಯಾರು ಕೂಡ ಈ ತರ ಸೋಲ್ತಾರೆ ಅಂತ. ಅದೇ ರೀತಿ 8 ಮ್ಯಾಚ್ ಆದ ಮೇಲೆ ಈ ರೀತಿ 6 ಮ್ಯಾಚಸ್ ನ ಕಂಟಿನ್ಯೂ ಆಗಿ ಗೆದ್ಕೊ ಬಂದು ಪ್ಲೇ ಆಫ್ ಎಂಟ್ರಿ ಕೊಡ್ತಾರೆ ಅಂತ ಯಾವನು ಕೂಡ ಕನ್ಸ್ ಮನ್ಸಲು ಅನ್ಕೊಂಡಿಲ್ಲ. ಆ ರೀತಿ ಕಮ್ ಬ್ಯಾಕ್ ಮಾಡ್ತಾರೆ. ಇದೆಲ್ಲ ಶುರುವಾಗಿದ್ದು ಎಲ್ಲಿ ಅಂದ್ರೆ KKR match ವಿರುದ್ಧ ಮ್ಯಾಚ್ ಆಗುತ್ತಲ್ಲ ಅವತ್ತು. ಆ ಒಂದು ರನ್ನು ಎಷ್ಟು ಡಿಫ್ರೆನ್ಸ್ ಮಾಡುತ್ತೆ ಅಂತ ಗೊತ್ತಿರ್ಲಿಲ್ಲ, ಓಕೆನಾ? ಅವತ್ತು ಲಾಸ್ಟ್ ಲಾಸ್ಟ್ ಅನ್ಸಕ್ ಶುರು ಆಯ್ತು. ಎಲ್ಲೋ ಒಂದ್ ಕಡೆ ಅವತ್ತು ಗೆದ್ದು ಬಿಟ್ರೆ 2 ಪಾಯಿಂಟ್ ಇದ್ರೆ ಇವತ್ತು ಈಸಿಯಾಗಿ ಕ್ವಾಲಿಫೈ ಆಗ್ಬೋದಿತ್ತೇನೋ, ಇವತ್ತು ಏನೇನೋ ಆಗ್ಬಿಡುತ್ತೆ, ಇನ್ನೂ ಅವಮಾನ ಆಗುತ್ತೆ ಅಂತ ಅನ್ಸಕ್ ಶುರು ಆಗ್ತಿತ್ತು. ಅಷ್ಟು ತಲೆ ಕೆಡಿಸಿದಂತ ಮ್ಯಾಚ್ ಅಂತ ಹೇಳ್ಬೋದು. ಆ ಮ್ಯಾಚ್ ಅಲ್ಲಿ ಇಂಟೆಂಟು ಕ್ಯಾರೆಕ್ಟರ್ ತೋರಿಸಿದಂತ ರೀತಿ ನಮ್ಮ ಪ್ಲೇಯರ್ಗಳು ಸಖತ್ತಾಗಿತ್ತು. ಕರಣ್ ಶರ್ಮಾ ಆಡಿದಂತ ಬ್ಯಾಟಿಂಗ್ ಆ ಟೈಮಲ್ಲಿ ಯಪ್ಪ ಬೆಂಕಿ. ಸೊ ಇದೆಲ್ಲ ಒಂಥರ ಡಿಫ್ರೆಂಟ್ ಫೀಲಿಂಗ್ ಅಂತಾನೆ ಹೇಳ್ಬೋದು. ಅಂದ್ರೆ ಏರುಪೇರು ಇದ್ದಿದ್ದೆ, ಓಕೆನಾ? ಸೊ ಈ ಮ್ಯಾಚ್ಗಳಲ್ಲಿ ಶುರು ಆಗಿದ್ದಂಥದ್ದು ನಿಲ್ಲೇ ಇಲ್ಲ. ಪ್ರತಿ ಸಲ ಟಾಸ್ ಸೋತ್ರು ಅಷ್ಟೇ ಚೇಸ್ ಮಾಡ್ತಾ ಇದೀವಿ, ಮತ್ತೆ ಕಡಿಮೆ ಸ್ಕೋರ್ ಹೊಡೆದ್ರು ಕೂಡ ನಮ್ಮ ಬೌಲಿಂಗ್ ಯೂನಿಟ್ ಇಟ್ಕೊಂಡು ನಾವು ಅದಕ್ಕೆ ಕಟ್ ಆಗ್ತಿದ್ವಿ ಅಂತ ನೆನ್ಸ್ಕೊಂಡಾಗ ಏನ್ ಆಗ್ತಿದೆ ಗುರು, ಯಾಕೋ ಕಾಲ ಕೂಡ್ ಬಂದ್ಬಿಡ್ತಾ, ಈ ಸಲ ಕಪ್ ನಮ್ದಾಗತ್ತಾ ಅನ್ನೋ ರೀತಿ ಆಸೆ ಬಿಡಕ್ ಶುರು ಆಗ್ತಿತ್ತು ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಜಾಸ್ತಿ ಆಗ್ತಿತ್ತು. ಆದ್ರೆ ಇಲ್ಲಿ ಒಂದು ವಿಷಯ ಅರ್ಥ ಮಾಡ್ಕೋಬೇಕಾದ್ರೆ ಲಕ್ಕು ಕೂಡ ಇತ್ತು, ನಮ್ಮ ಪ್ಲೇಯರ್ಗಳ ಫಾರ್ಮು ಕೂಡ ಬರ್ತಾ ಇದ್ರು, ಬೌಲಿಂಗ್ ಅಲ್ಲಿ ಆಗ್ಬೋದು ಮತ್ತೆ ಬ್ಯಾಟಿಂಗ್ ಎಲ್ಲಾ ಕಡೆಯಿಂದ ಕೂಡ ಕಾಂಟ್ರಿಬ್ಯೂಷನ್ ಬರಕ್ ಸ್ಟಾರ್ಟ್ ಆಗ್ತಿತ್ತು. ಅಂಡ್ ಇಲ್ಲಿ ಲಕ್ ಕೂಡ ಫ್ಯಾಕ್ಟರ್ ಆಗ್ತಿತ್ತು ಅಂಡ್ ಸ್ವಲ್ಪ ಹೆಲ್ಪ್ ಕೂಡ ಮಾಡ್ತಿತ್ತು. ಎಷ್ಟೋ ಕ್ಯಾಶ್ ಡ್ರಾಪ್ ಆಗ್ತಿತ್ತು, ಅದರಿಂದ ಆ ಮೂಮೆಂಟಮ್ನ ತುಂಬಾ ಚೆನ್ನಾಗಿ ಕ್ಯಾರಿ ಮಾಡ್ತಾ ಇದ್ರು. ಎಲ್ಲರೂ ಕೂಡ ಒಂದು ಒಳ್ಳೆ ಇಂಟೆಂಟ್ ಇಂದ ಆಡ್ತಾ ಇದ್ರು. ಸೊ ಒಂದು ಧೈರ್ಯವಾಗಿ ಆಡ್ತಿದ್ದಕ್ಕೆ ಆ ರೀತಿ ಲಕ್ ಬಂತು ಅಂತ ಕೂಡ ಹೇಳ್ಬೋದು. ಸೊ ಸಖತ್ತಾಗಿ ಬಂತು. ಸೊ ಅನ್ಕೊಂಡ್ವಿ ಗುರು ಈ ಸೀಸನ್ ಪಕ್ಕಾ ನಮ್ದಾಗತ್ತೆ ಅಂತ. ಇನ್ಫ್ಯಾಕ್ಟ್ ಪ್ರೀವಿಯಸ್ ಮ್ಯಾಚ್ ನೆನ್ನೆ ಏನ್ ನಡೀತು, ಆ ಮ್ಯಾಚ್ ನಡಿಬೇಕಾದ್ರು ಕೂಡ ಎಷ್ಟೇ ವಿಕೆಟ್ ಬಿಡ್ಲಿ, ಏನೇ ಕ್ಯಾಶ್ ಡ್ರಾಪ್ ಆಗ್ತಿದ್ರು ಕೂಡ ಮನ್ಸ್ ಕನ್ಸಿತ್ತು, ಗುರು ಯಾಕೋ ಇವತ್ತು ನಮ್ಮವ್ರು ಗೆಲ್ತಾರೆ, ಈ ಸಲ ಕಪ್ ನಮ್ದು ಆಗತ್ತೆ, SRH ವಿರುದ್ಧ ಇಲ್ಲ KKR ವಿರುದ್ಧ ಈ ಸಲ ಕಪ್ ನಮ್ದು ಅಂದ್ರೆ ಅವ್ರ ವಿರುದ್ಧ ನಾವು ಗೆದ್ದು ನಾವು ಕಪ್ ಗೆಲ್ತೀವಿ. Because WPL ನೀವು ಅಬ್ಸರ್ವ್ ಮಾಡಿದ್ರೆ ಸೇಮ್ ಇದೇ ರೀತಿ ಆಗಿತ್ತು. ಅವ್ರು ಒಂದು ರನ್ನಿಂದ ಸೋಲ್ತಾರೆ DC ವಿರುದ್ಧ, DC final ಹೋಗ್ತಾರೆ. ಸೊ ಹಾಗೆ ಇದೆಲ್ಲ ಒಂಥರ ಕನೆಕ್ಟ್ ಆಗ್ತಿತ್ತು. ಬಟ್ ಹಾಗಿದೆಲ್ಲ ಒಂಥರ ವಿಚಿತ್ರ ಅನ್ಸುತ್ತೆ. ಆ ಲಕ್ ಅನ್ನೋದು ಜಾಸ್ತಿ ಕ್ಯಾರಿ ಆಗಿಲ್ಲ ಅಂತನೋ ಅಥವಾ ನಾವು ಅಷ್ಟು ಡಿಸರ್ವ್ ಇಲ್ಲ ಅಂತ ಅನ್ಕೋಬಹುದು. Because ಏನಕ್ಕೆ ಅಂದ್ರೆ ನಮ್ಗಿಂತ ಬೆಟರ್ ಗೇಮ್ ಆಡಿದ್ದಾರೆ ಅಂಡ್ ನಮ್ಗಿಂತ ಒಂದು ಒಳ್ಳೆ ಟೀಮ್ ಕೂಡ ಇಟ್ಟಿದ್ದಾರೆ ಅಲ್ಲಿ ಬೇರೆ ಪ್ಲೇಯರ್ಸ್ ಅಂದ್ರೆ ಬೇರೆ ಟೀಮ್ಗಳು SRH ಆಗ್ಬೋದು ಅಂಡ್ ಮೇನ್ ಆಗಿ KKR ಮಸ್ತ್ ಗೇಮ್ ಆಡ್ಕೊಂಡ್ ಬಂದಿದ್ದಾರೆ. ಸೊ ಹಾಗಾಗಿ ಬೆಟರ್ ಟೀಮ್ ಗೆಲ್ತಿದೆ ಅಂತ ಕೂಡ ಅನ್ಕೋಬಹುದು. ಅಂಡ್ ಇವತ್ತು ನಮ್ಮ ಟೀಮ್ ಅವರು ಏನ್ ಆಡ್ಕೊಂಡ್ ಬಂದಿದ್ದಾರೆ ಗೇಮ್ಗಳನ್ನ, ಅದು ಸಖತ್ತಾಗಿದೆ. ಇಲ್ಲಿ ಈ ಸೀಸನ್ ನನಗೆ ತುಂಬಾ ಖುಷಿ ಆಗಿದೆ ಏನಂದ್ರೆ ನಮ್ಮ ಕಿಂಗ್ ಕೊಹ್ಲಿ ಪ್ರತಿಯೊಬ್ಬ ಹೇಟರ್ಸ್ ಏನೇನ್ ಹೇಳ್ತಾ ಇದ್ದಾನೆ ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತಾರೆ ಬ್ಯಾಟಿಂಗ್ ಅಲ್ಲಿ. ಆದ್ರೆ ಬಂದ್ಬಿಟ್ಟು ಕಮೆಂಟ್ ಇದು ಏನಂದ್ರೆ ಇಂಟರ್ವ್ಯೂಗಳಲ್ಲೆಲ್ಲ ಕೊಡ್ತಿದ್ದಂತ ಮಾತುಗಳಿನ ಏಟ್ಗಳು ಸಖತ್ತಾಗಿ ಬೀಳ್ತಾ ಇತ್ತು. ಸಖತ್ ಸೀಸನ್ ಅಂತಾನೆ ಹೇಳ್ಬೋದು. ಸೊ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಅಂಡ್ ನಮ್ಮ DK ಆಡಿದಂತ ಇನ್ನಿಂಗ್ಸ್ಗಳು ತುಂಬಾ ಮಸ್ತಿತ್ತು. ಅದರಲ್ಲೂ ಕೂಡ SRH ವಿರುದ್ಧ ನಮ್ಮ ಬೆಂಗಳೂರಲ್ಲಿ ಆಡಿದಂತ ಇನ್ನಿಂಗ್ಸ್ ಇದೆಯಲ್ಲ, ಅಯ್ಯಪ್ಪ ಏನ್ ಗುರು ಆಡಿದಂಥದ್ದು, ಏನ್ ಕಮ್ ಬ್ಯಾಕ್ ನಮ್ಮ DK boss ಅಂತ ಅನ್ಸಕ್ ಶುರು ಆಗಿದ್ದು. ಅಂಡ್ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಬೌಲಿಂಗ್ ಬರ್ತಾ ಬರ್ತಾ ಶುರು ಮಾಡಿದಂತ ರೀತಿ ಅದು ಕೂಡ ಸಖತ್ತಾಗಿತ್ತು. ಯಾಕಂದ್ರೆ ನಮ್ಮ ಬೌಲಿಂಗ್ ಅಂತ ಏನಂತಾರೆ ಒಂದು ಒಳ್ಳೆ ಗ್ರೇಟ್ ಟೀಮ್ ಅಂತ ಹೇಳಕ್ಕಾಗಲ್ಲ ಬೌಲಿಂಗ್ ಯೂನಿಟ್. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಸ್ಪಿನ್ನರ್ಸ್ಗಳಿಲ್ಲ. ಸೊ ಇರೋದ್ರಲ್ಲಿ ಮ್ಯಾನೇಜ್ ಮಾಡ್ಕೊಂಡು ಇಷ್ಟ ಆಡಿದಂಥದ್ದೇ ಗ್ರೇಟ್ ಅಂತ ಅನ್ಕೋತೀನಿ ನಾನು. ಅಂಡ್ ಜೊತೆಗೆ ನಮ್ಮ ರಜತ್ ಪಟ್ಟಿದಾರ್ ಆಡಿದಂತ ಇನ್ನಿಂಗ್ಸ್ಗಳು 50 ಆದ್ಮೇಲೆ ಔಟ್ ಆಗ್ತಿರೋದು ನಿಜ, ಆದ್ರೆ ಅವ್ರು ಯಾವತ್ತೂ ಕೂಡ ನಾನು ಔಟ್ ಆಗ್ತೀನಿ, ನನಗೇನೋ ನೆಗೆಟಿವ್ ಬರುತ್ತೆ ಅಂತ ಯೋಚನೆ ಮಾಡಲಿಲ್ಲ. ಪ್ರತಿ ಮ್ಯಾಚ್ ಕೂಡ ಅವ್ರ ಕೈಲಿ ಎಷ್ಟು ಸಾಧ್ಯ ಅಷ್ಟು ರನ್ಸ್ಗಳನ್ನ ಹೊಡೆಯೋಕೆ ಶುರು ಮಾಡ್ತಾ ಇದ್ರು ಎದುರ್ಕೊಳ್ದಂತೆ. ಅದನ್ನ ನೋಡಕ್ ಸಾಕಾಗಿತ್ತು. ಮ್ಯಾಕ್ಸ್ವೆಲ್ ಕಡೆಯಿಂದ ಕಾಂಟ್ರಿಬ್ಯೂಷನ್ ಬರ್ದಂತಿರೋದು ಸಿಕ್ಕಾಪಟ್ಟೆ ಡಿಸಪಾಯಿಂಟ್ಮೆಂಟ್. ಬಟ್ ಆದ್ರೆ ಒಂದು ವಿಷಯ ಏನಪ್ಪಾ ಅಂದ್ರೆ ನೀವೆಲ್ಲ ಅಬ್ಸರ್ವ್ ಮಾಡಿದ್ರೆ ಇದೊಂದೇ ಸೀಸನ್ ಅವರು ಫ್ಲಾಪ್ ಆಗಿರೋದು, ಇನ್ನು ಮಿಕ್ಕಿ ಸೀಸನ್ ಎಲ್ಲ ತುಂಬಾ ಚೆನ್ನಾಗಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಸೊ ಹಾಗಾಗಿ ಅಕ್ಸೆಪ್ಟ್ ಮಾಡೋಣ, ಒಂದ್ ಸೀಸನ್ ಏನು ಮಾಡೋಕ್ಕಾಗಲ್ಲ. ಅಂಡ್ ಗ್ರೀನ್ ಆಲ್ರೌಂಡ್ ಪರ್ಫಾರ್ಮೆನ್ಸ್ ಸಖತ್ತಾಗಿದೆ. ಬ್ಯಾಟಿಂಗ್ ಅಲ್ಲೂ ತುಂಬಾ ಕಾಂಟ್ರಿಬ್ಯೂಷನ್ ಕೊಟ್ಟರು ಈ ಸಲ, ಬೌಲಿಂಗ್ ಅಲ್ಲೂ ಕೂಡ ಸಖತ್ತಾಗಿ ಯೂಸ್ಫುಲ್ ಆಗ್ತಾರೆ. ನಮ್ಮ ಪಿಚ್ಚರ್ ಕೂಡ ಯೂಸ್ ಆದ್ರು. ಅಂಡ್ ಫೀಲ್ಡಿಂಗ್ ಕೂಡ ಸಖತ್ತಾಗಿತ್ತು. ಅಂಡ್ ಒಂದು ಒಳ್ಳೆ ಟೀಮ್ ಎಫರ್ಟ್ ಕಾಣಿಸ್ತು, ಸಖತ್ತಾಗಿತ್ತು ನೋಡೋದಕ್ಕೆಲ್ಲದು ಕೂಡ. ಅಂಡ್ ಮೇನ್ ಆಗಿ ನಮ್ಮ ಸಿರಾಜ್ ಅವರ ಕಮ್ ಬ್ಯಾಕ್ ಆಗ್ಬೋದು. Because ಸಿಕ್ಕಾಪಟ್ಟೆ ನೆಗೆಟಿವ್ ಆಗ್ತಾ ಇತ್ತು, ಅವರು ಸಿಕ್ಕಾಪಟ್ಟೆ ರನ್ ಕೊಡ್ತಾ ಇದ್ರು. ಎಷ್ಟೇ ಹೇಳೋರು ಕಮ್ ಬ್ಯಾಕ್ ಮಾಡಿದಂಥ ರೀತಿ ಎಲ್ಲ ನೋಡೋದಕ್ಕೆ ಸಖತ್ತಾಗಿತ್ತು. ಸ್ವಪ್ನಿಲ್ ಸಿಂಗ್ ಅವರು ಅವರ ಜರ್ನಿ ಇದು ನೋಡ್ರೆ ಗೊತ್ತಾಗುತ್ತೆ ನಿಮಗೆ. ಸೊ ಅವ್ರಿಗೊಂದು ರೆಕಗ್ನೈಸ್ ಸಿಕ್ತು ನಮ್ಮ ಟೀಮಿಗೆ ಬಂದ್ಮೇಲೆ, ಮತ್ತೆ ಅವ್ರು ಬಂದ ಮೇಲೆ ನಮ್ಮ ಟೀಮ್ ಗೆಲ್ಲಕ್ಕೆ ಶುರು ಆಯ್ತು. ಸೊ ಒಟ್ನಲ್ಲಿ ಸಖತ್ತಾಗಿತ್ತು ಫಾಫ್ ಅವರ ಇನ್ನಿಂಗ್ಸ್ಗಳು. ಅವರು ಕೂಡ ಸಖತ್ ಕಾಂಟ್ರಿಬ್ಯೂಟ್ ಮಾಡಿದ್ರು ಅಂಡ್ ಅವರ ಕ್ಯಾಪ್ಟನ್ಶಿಪ್ ಕೂಡ ಸಿಕ್ಕಾಪಟ್ಟೆ ಇಂಪ್ರೂವ್ ಆಗಿದೆ ಅಥವಾ ಇಂಪ್ರೆಸಿವ್ ಆಗಿತ್ತು ಅಂತ ಹೇಳ್ಬೋದು ಈ ಸೀಸನ್. ಓವರ್ ಆಲ್ ಆಗಿ ಎಲ್ಲರ ಕಡೆಯಿಂದ ಕೂಡ ಕಾಂಟ್ರಿಬ್ಯೂಷನ್ ಬಂತು ಲಾಸ್ಟ್ ಲಾಸ್ಟ್ ಅಲ್ಲಿ. ಅದು ಫಸ್ಟ್ ಇಂದ ಬಂದಿದ್ರೆ ಮೇ ಬಿ ಟಾಪ್ ಅಲ್ಲಿ ಇರ್ತಿದ್ದೆ ಅನ್ಕೋತೀನಿ. ಇರ್ಲಿ, ಏನು ಮಾಡೋಕ್ಕಾಗಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡು ಹೋಗೋಣ. ಅಂಡ್ ಮೇನ್ ಆಗಿ ಏನಪ್ಪಾ ಅಂದ್ರೆ ಬೇಜಾರ್ ಮಾಡ್ಕೋಬೇಡಿ, ಇದ್ದಿದ್ದೆ. ಅಂಡ್ ಈ ಸಲ ಕಪ್ ಆಗ್ಲಿ ನಮ್ದಾಗ್ದಿದ್ರೇನೋ ನೆಕ್ಸ್ಟ್ ನಮ್ ಸಲ ನಮ್ದೇ ಆಗ್ಬೋದು ಕಪ್ಪು, ಅದಕ್ಕೆ ವೇಟ್ ಮಾಡೋಣ. ಅಂಡ್ ಅದಾದ್ಮೇಲೆ ನಿನ್ನೆ ಮ್ಯಾಚ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಮ್ಯಾಚ್ ಹೆವಿ ಎಕ್ಸ್ಪೆಕ್ಟೇಷನ್ ಇತ್ತು ಗುರು. ಅದ್ರಲ್ಲೂ ಕೂಡ ನಾನು ಅನ್ಕೊಂಡೆ ಈ ಸಲ ಕಪ್ ನಮ್ದಾಗತ್ತೆ, ಸೊ ಹಾಗೆ ಈ ಸಲ ಕಪ್ ಗೆಲ್ತಾರೆ ಅಂಡ್ ಮೇನ್ ಆಗಿ ನಿನ್ನೆ ಮ್ಯಾಚ್ ಹೊಡಿತಾರೆ ಅಂತ. ಅಂಡ್ 6 ಮ್ಯಾಚ್ಗಳ ಕಂಟಿನ್ಯೂಸ್ ಗೆದ್ಕೊಂಡ್ ಬಂದಿದ್ವಿ. RR ನೋಡಿದ್ರೆ ನಿಮಗೆ 4 ಮ್ಯಾಚ್ಗಳನ್ನ ಕಂಟಿನ್ಯೂಸ್ ಸೋತ್ಕೊಂಡ್ ಬಂದಿದ್ರು. ಅವರ ಬ್ಯಾಟಿಂಗ್ ಅಂತದ್ದು ಫಾರ್ಮಲ್ಲಿ ಇರ್ಲಿಲ್ಲ. ಯಾರ ರಿಯಾಂಕ್ ಪರಾಗು ಮತ್ತೆ ಸಂಜು ಸ್ಯಾಮ್ಸನ್ ಇಬ್ರು ಬಿಟ್ರೆ ಬೇರೆ ಯಾರು ಕೂಡ ಅಂತ ಟಚ್ ಕಾಣಿಸ್ಕೊತಿರ್ಲಿಲ್ಲ. ಸೊ ಹೈ ಚಾನ್ಸ್ ಇದೆ ಅಂತ ಅನ್ಕೋತಿದ್ವಿ. ಬಟ್ ನಿನ್ನೆ ಮೇನ್ ಆಗಿ ತುಂಬಾ ಕ್ರೂಷಿಯಲ್ ಆಗಿದ್ದೆ ಟಾಸ್ ಅಂತ ಹೇಳ್ಬೋದು. ಟಾಸ್ ಗೆದ್ದಿದ್ರೆ ತುಂಬಾ ಹೆಲ್ಪ್ಫುಲ್ ಆಗ್ತಾ ಇತ್ತು. Because pitch ಅಲ್ಲಿ ಫಸ್ಟ್ ಇನ್ನಿಂಗ್ಸ್ ಸ್ವಲ್ಪ ಕಷ್ಟ ಆಯ್ತು, ಜೊತೆಗೆ ಎರಡನೇ ಇನ್ನಿಂಗ್ಸ್ ಡ್ಯೂ ಬರೋದ್ರಿಂದ ಇನ್ನೂ ಕಷ್ಟ ಆಗ್ತಿತ್ತು ಬೌಲರ್ಗಳಿಗೆ ಬೌಲಿಂಗ್ ಮಾಡೋದಕ್ಕೆ. ಬ್ಯಾಟ್ ಏನೋ ಪಿಚ್ಚು ಎರಡನೇವ್ರಿಗೆ ಏನು ಈಸಿ ಆಯ್ತು ಅಂತ ಅಲ್ಲ, ಆದ್ರೆ ಬೌಲಿಂಗ್ ಮಾಡ್ಬೇಕಾದ್ರೆ ಅಂತ ಒಳ್ಳೆ ಬೌಲಿಂಗ್ ಮಾಡೋಕ್ಕಾಗಲ್ಲ, ಗ್ರಿಪ್ ಮಾಡೋಕ್ಕಾಗಲ್ಲ. ಸೊ ಹಾಗೆ ಇನ್ನ ಈಸಿಯಾಗಿ ಬರ್ತಾ ಇತ್ತು. ಸೊ ಇದೊಂದು ಸ್ವಲ್ಪ ಬೇಜಾರಾಯ್ತು. ಅದಾದ ಮೇಲೆ ಎಷ್ಟೋ ಕ್ಯಾಚ್ಗಳನ್ನ ಡ್ರಾಪ್ ಮಾಡ್ತಾರೆ, ಆದ್ರೂ ಕೂಡ ನಮ್ಮವರು ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಿಲ್ಲ. ನಮ್ಮ DK ಅವ್ರ ಕಡೆಯಿಂದ ಒಂದು ಒಳ್ಳೆ ಇನ್ನಿಂಗ್ಸ್ ಬರಲಿಲ್ಲ ಲಾಸ್ಟ್ ಮ್ಯಾಚ್ ಆದ್ರೂ ಕೂಡ. ಏನು ಮಾಡೋಕ್ಕಾಗಲ್ಲ, ಇರೋದ್ರಲ್ಲಿ ಏನೋ ಒಂದು ಹಾಕಿದ್ರು, ಆಡಿದ್ರು. ಅಂಡ್ ಚಾನ್ಸ್ಗಳನ್ನ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡು ಇನ್ನೂ ಸಖತ್ತಾಗಿರ್ತಿದ್ರು. ಆ ಚಾನ್ಸ್ಗಳೆಲ್ಲ ಅಂದ್ರೆ ಡ್ರಾಪ್ ಆಗ್ತಿದ್ವಲ್ಲ ಕ್ಯಾಚ್ಗಳು, ಆ ಟೈಮ್ಲೆಲ್ಲ ಅನ್ಕೋತಿದ್ದೆ ಗುರು ಲಕ್ ಫ್ಯಾಕ್ಟರ್ ಇದೆ ಗುರು, ಗೆಲ್ತೀವಿ ನಾವೇ ಅಂತ. ಇನ್ಫ್ಯಾಕ್ಟ್ ಅವ್ರದ್ದು ಸ್ಟಾರ್ಟ್ ಆದಲ್ಲೂ ಕೂಡ ಕ್ಯಾಚ್ಗಳು ಡ್ರಾಪ್ ಆಯ್ತು. ಅದು ಡಿಸಪಾಯಿಂಟ್ಮೆಂಟ್ ಮಾಡುವಂಥ ವಿಷಯ. ಕ್ಯಾಚ್ಗಳನ್ನ ಹಿಡಿಬೇಕಾಗಿತ್ತು. ಜೈಸ್ವಾಲ್ ಫಸ್ಟೇ ಔಟ್ ಆಗಿದೆ, ಇನ್ನ ಏನಂತಾರೆ ಸ್ಟಿಕ್ ಮಾಡ್ಬೋದಿತ್ತು, ಇನ್ನ ಅಂದ್ರೆ ಮೇ ಬಿ ಇನ್ನ ಹತ್ರ ಬರ್ತಿತ್ತು ಗೇಮು, ಇಲ್ಲ ನಾವು ಗೆಲ್ತಿದ್ವಿ ಅಂತ ಕೂಡ ಹೇಳ್ಬೋದು. ಬಟ್ ಏನು ಮಾಡೋಕ್ಕಾಗಲ್ಲ, ಕ್ರಿಕೆಟ್ ಅನ್ನೋದೇ ಹಾಗೆ. ಸೊ ಅಕ್ಸೆಪ್ಟ್ ಮಾಡ್ಬೇಕಾಗತ್ತೆ. ಬಟ್ ಏನೇ ಇದ್ರು ಕೂಡ ನಿನ್ನೆ ಒಂದು ಕ್ಯಾರೆಕ್ಟರ್ನ ತೋರಿಸಿದ್ರು, ಲಾಸ್ಟ್ ಓವರ್ ಗಂಟ ತಗೊಂಡೋದ್ರು ಹತ್ರ. ಸೊ ಹಾಗಾಗಿ ನಮ್ಮ ಏನ್ ಟೀಮ್ ಇದೆ ಆ ಟೀಮ್ನ ಇಟ್ಕೊಂಡು ಇಲ್ಲಿವರೆಗೆ ಬಂದಿದ್ದು ಹೆಚ್ಚು ಅಂತ ಹೇಳ್ತೀವಿ ನಾವು. ಏನಕ್ಕೆ ಏಟರ್ಸ್ಗಳು ಅದೇ ರೀತಿ ಮಾತಾಡ್ತಾರೆ. ಅಂಡ್ ಅವ್ರಿಗೆಲ್ಲರೂ ಕೂಡ ಪ್ರೂವ್ ಮಾಡೋದಕ್ಕೆ ನಾವು ಪ್ಲೇ ಆಫ್ ಗಂಟ ಬರ್ತೀವಿ. CSK ವಿರುದ್ಧ ನಡೆದಂತ ಮ್ಯಾಚ್ ಏನಿದೆ ಸೀರಿಯಸ್ಲಿ ಒಂದು ಸಖತ್ತಾಗಿರೋ ಥ್ರಿಲ್ಲರ್ ಮೂವಿ ಅಂತ ಅನಿಸ್ತು ನನಗೆ. ಇವತ್ತು ಕೂಡ ನಾನು ರೀಪ್ಲೇ ಅಂತ ಬರುತ್ತೆ. ಸೊ ರೀಪ್ಲೇ ಅಂದ್ರೆ ನಿಮಗೆ ಅಡ್ವರ್ಟೈಸ್ಮೆಂಟ್ ಅಂದ್ರೆ ಹೈಲೈಟ್ಸ್ ತರ ಹೋಗಲ್ಲ, ಕಂಪ್ಲೀಟ್ ಮ್ಯಾಚ್ ಎಲ್ಲಿಂದ ಶುರು ಆಯ್ತಲ್ಲ ಗಂಟ ಕಂಟಿನ್ಯೂಸ್ ಆಗಿ ಹೋಗ್ತಾ ಇರುತ್ತೆ. ಅದನ್ನ ನೋಡ್ತಾ ಕೂತ್ಕೋತಿದ್ದೆ because ಸಖತ್ತಾಗಿತ್ತು ಆ ತರ ಮ್ಯಾಚ್ ಅದು. ಇನ್ಫ್ಯಾಕ್ಟ್ 16 ರನ್ ಬೇಕಾಗುತ್ತೆ 6 ಬಾಲಲ್ಲಿ, ಎಷ್ಟೇ ಹೇಳು ಅಷ್ಟು ಸಿಕ್ಸ್ ಹೊಡ್ಕೊಂಡಿರುವಂತ ಪ್ಲೇಯರ್ ಬರ್ತಾರೆ. ಫಸ್ಟ್ ಬಾಲೇ ನಮ್ಮ MS Dhoni six ಹೊಡಿತಾರೆ, ಅಲ್ಲಿಂದ ಕಂಟ್ರೋಲ್ ಮಾಡುವಂಥದ್ದು ಅದು ನೆಕ್ಸ್ಟ್ ಬಾಲೇ ಔಟ್ ಆಗ್ತಾರೆ. ಅದಾದ ಮೇಲೆ ಜಡೇಜಾ ಹೊಡೆಯಕ್ಕಾಗಲ್ಲ, ಏನು ಬೌಲಿಂಗ್ ಮಾಡಿದ್ರು ಅಂತ ಅನಿಸ್ತು. ಅಂಡ್ ಅವತ್ತು ಆ ಖುಷಿ ನೋಡಿದ್ವಲ್ಲ, ಪ್ಲೇ ಆಫ್ಗೆ ಎಂಟ್ರಿ ಆಗಿದ್ವಲ್ಲ, ಅದು ಸಖತ್ತಾಗಿತ್ತು. ಇದ್ದಂಥದ್ದು ಓನ್ಲಿ 1%, ಆ 1% 100% ಮಾಡಿ ನಂಬಿಕೆ ಅಂದ್ರೆ ಏನು ಅಂಡ್ ನಾವು ನಂಬಿಕೆ ಇಟ್ಟು ಹಾರ್ಡ್ ವರ್ಕ್ ಮಾಡಿದ್ರೆ ಏನಾಗುತ್ತೆ, ಅದ್ರ ರಿಸಲ್ಟ್ ಎಲ್ಲಿವರೆಗೂ ಹೋಗ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಂಥ ನಮ್ಮ ಟೀಮು. ಸೊ ಹಾಗೆ ನಮ್ಮ ಟೀಮ್ ಅಂಡ್ ನಮ್ಮ ಬಾಯ್ಸ್ ಮೇಲೆ ಹೆವಿ ಪ್ರೌಡ್ ಇದೆ ಈ ಸೀಸನ್ ಅಂತೂ. ಸೊ ನೋಡುವ ನೆಕ್ಸ್ಟ್ ಸೀಸನ್ ಏನಾಗುತ್ತೆ ಏನ್ ಕತೆ ಅಂತ, ಎಷ್ಟು ಪ್ಲೇಯರ್ ನಮ್ಮಲ್ಲಿ ಇರ್ತಾರೆ ಹೋಗ್ತಾರೆ ಅಂತ ಗೊತ್ತಿಲ್ಲ.
ನೋಡೋಣ, ರಿಟರ್ನ್ ಅದ್ರ ಬಗ್ಗೆ ಬೇರೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ನಿಮ್ಗೆ ಅನಿಸುತ್ತೆ ಗೈಸ್ ಓವರ್ ಆಲ್ ಆಗಿ? ನಾನು ಒಬ್ಬೊಬ್ರು ವಿಷಯ ಏನಾರು ಮಿಸ್ ಮಾಡ್ರೆ ಕಮೆಂಟ್ ಮಾಡಿ. ಯಾರಾದ್ರೂ ಕ್ರೆಡಿಟ್ ಎಲ್ಲರೂ ಕೂಡ deserve, because total team game ಆಗಿತ್ತು. ಅದಕ್ಕೇನೆ ಟೋಟಲ್ ಟೀಮ್ ಆಗಿ ಟೀಮ್ ಎಫರ್ಟ್ ಇದ್ದಿದ್ರಿಂದನೇ ನಾವು ಇಲ್ಲಿವರೆಗೂ ಬರಕ್ಕೆ ಸಾಧ್ಯ ಆಗಿದ್ದಂಥದ್ದು. ಸೊ ಸಖತ್ ಗೇಮ್ ಆಯಿತು. ಆ್ಯಂಡ್ ಮೇನ್ ಆಗಿ ನನ್ಗೆ ಅನ್ಸಿದ್ದೇನೆಂದ್ರೆ ಎಲ್ಲರೂ ಕೂಡ ಕಮ್ ಬ್ಯಾಕ್ ಆಗಿದ್ದಂಥ ಇದು ಅಂತ ಅನ್ಸುತ್ತೆ. ನಮ್ಮ ಕಿಂಗ್ ಕೊಹ್ಲಿಗೆ ಆಗ್ಬೋದು, because ಅವ್ರ ಬಗ್ಗೆ ತುಂಬಾ ಸ್ಟ್ರೈಕ್ ರೇಟ್ ಅದು ಇದು ಸ್ಪಿನ್ನರ್ ಆಡಲ್ಲ ಅಂತೆಲ್ಲ ಬರ್ತಾ ಅವ್ರು ಕಮ್ ಬ್ಯಾಕ್ ಆಗ್ಬೋದು. ನಮ್ಮ ಡಿಕೆಗೆ ಆಗ್ಬೋದು, ಆ್ಯಂಡ್ ಫಾಫ್ ಕ್ಯಾಪ್ಟನ್ಶಿಪ್ ಅಂತ ಬಂದಾಗ ಆಗ್ಬೋದು, ಆ್ಯಂಡ್ ಸ್ವಪ್ನಿಲ್ ಸಿಂಗ್ ಆಗ್ಬೋದು, ಯಶ್ ದಯಾಳ್ಗೆ ಆಗ್ಬೋದು, ಫರ್ಗ್ಯೂಷನ್ ತುಂಬಾ ಚೆನ್ನಾಗಿ ಮಾಡ್ತಾರೆ ಆಕ್ಚುಲಿ, ಸಿರಾಜ್ಗೆ. I think ಎಲ್ಲರಿಗೂ ಕೂಡ ಒಂದು ರೀತಿ ಕಮ್ ಬ್ಯಾಕ್ ಸೀಸನ್ ಅಂತಾನೆ ಹೇಳ್ಬೋದು. ಬಟ್ ಇನ್ನು ಆ ಕಪ್ನ ಎತ್ಕೊಳ್ಳೋಷ್ಟು ಡಿಸರ್ವ್ ಇರಲಿಲ್ಲ ಅಂತ ಅನ್ಕೋತೀನಿ. ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಅಷ್ಟೇ, ಮುಂದಿನ ಸಲ ಕಪ್ ನಮ್ಮದೇ ಆಗುತ್ತೆ ಅಂತ ಹೇಳೋಣ. ಸೊ ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಓವರ್ ಆಲ್ ಆಗಿ ಒಂದು ಒಳ್ಳೆ ಗೇಮ್ ಸಿಕ್ತು, ಒಳ್ಳೆ ಸೀಸನ್ ಆಯಿತು. And thank you so much RCB fans and RCB team. ಸಿಗುವ ಮತ್ತೆ. ನಿಮ್ಗೆ ಅನ್ಸುತ್ತೆ ಹೆಂಗ್ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗುವ, ಬಾಯ್.